ರಾಕಿಂಗ್ ಸ್ಟಾರ್ ಯಶ್ ಅವರು ಕೆಜಿಎಫ್ ಪಾರ್ಟ್ 2 ಯಶಸ್ಸಿನ ನಂತರ ಹೊಸ ಚಿತ್ರದಲ್ಲಿ ನಟಿಸಲು ಮುಂದಾಗಿದ್ದಾರೆ. ಟಾಕ್ಸಿಸ್ ಸಿನಿಮಾಗೆ ಈಗಾಗಲೇ ಚಿತ್ರೀಕರಣಕ್ಕೆ ಸಿದ್ಧತೆಗಳು ನಡೆಯುತ್ತಿದ್ದು, ಈ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ನಾಯಕ ನಟರಾಗಿ ನಟಿಸಲಿದ್ದಾರೆ. ಆದರೆ ಈ ಸಿನಿಮಾಗೆ ಯಾರು ನಾಯಕಿ, ಯಶ್ ಜತೆ ನಾಯಕಿಯಾಗಿ ಯಾರು ಬರುತ್ತಾರೆ ಎನ್ನುವುದು ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸಿದೆ. ಆದರೆ ಇದರ ನಡುವೆಯೇ ಹೊಸ ಅಪ್ಡೇಟೊಂದು ಹೊರಬಂದಿದೆ. ಟಾಕ್ಸಿಸ್ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ಗೆ ಹೀರೋಯಿನ್ ಆಗಿ ಯಾರು ಬರುತ್ತಾರೆ ಎನ್ನುವುದು ಇನ್ನೂ ಖಚಿತವಾಗದೇ ಇದ್ದರೂ ಸಹ ಸಪ್ತ ಸಾಗರದಾಚೆ ಎಲ್ಲೋ ಸಿನಿಮಾದ ಚೆಲುವೆ ಕನ್ನಡತಿ ರುಕ್ಮಿಣಿ ವಸಂತ್ ಅವರು ಟಾಕ್ಸಿಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೂ ಸಹ ಈ ಚಿತ್ರಕ್ಕೆ ಯಾರು ಹೀರೋಯಿನ್ ಎನ್ನುವುದು ಮಾತ್ರ ಇನ್ನೂ ಖಚಿತವಾಗಿಲ್ಲ. ಟಾಕ್ಸಿಸ್ ಸಿನಿಮಾ 2026ರ ಮಾರ್ಚ್ 19ರಂದು ಇಡೀ ರಾಜ್ಯಾದ್ಯಂತ ಬಿಡುಗಡೆ ಆಗಲಿದೆ. ಟಾಕ್ಸಿಸ್ ಸಿನಿಮಾದಲ್ಲಿ ಬರೋಬ್ಬರಿ ಐದು ಮಂದಿ ಹೀರೋಯಿನ್ಗಳು ಅಭಿನಯಿಸುತ್ತಿದ್ದಾರೆ. ಆದರೂ ಸಹ ಇದರಲ್ಲಿ ಯಶ್ಗೆ ಜೋಡಿಯಾಗಿ ಯಾರು ಅಭಿನಯಿಸುತ್ತಾರೆ ಎನ್ನುವುದು ಮಾತ್ರ ನಿಗೂಢವಾಗಿದೆ. ಈ ಐದು ಮಂದಿ ನಾಯಕರು ಕನ್ನಡದ ಹಲವಾರು ಚಲನಚಿತ್ರಗಳಲ್ಲಿ ನಟಿಸಿದ್ದು ಸೈ ಎನಿಸಿಕೊಂಡಿದ್ದಾರೆ. ಈಗಾಗಲೇ ಕನ್ನಡ ಚಲನಚಿತ್ರೋದ್ಯಮದ ಉತ್ತುಂಗ ಮಟ್ಟದಲ್ಲಿರುವ ಯಶ್ ಅವರಿಗೆ ಈ ಐವರು ನಾಯಕಿಯರಲ್ಲಿ ಯಾರು ಜತೆಯಾಗುತ್ತಾರೆ ಎನ್ನುವುದು ಮಾತ್ರ ನಿಗೂಢವಾಗಿದೆ. ಈಗಾಗಲೇ ಯಶ್ ಅವರು ಕನ್ನಡ ಚಲನಚಿತ್ರರಂಗದಲ್ಲಿ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಅವರು ನಟಿಸಿರುವ ಚಿತ್ರಗಳು ಗಲ್ಲಾ ಪೆಟ್ಟಿಗೆಯಲ್ಲಿ ಭಾರೀ ಸದ್ದು ಮಾಡಿದೆ. ನಿರ್ಮಾಪಕರಿಗೂ ಸಹ ಹಣವನ್ನು ತಂದುಕೊಟ್ಟಿದೆ. ಅವರಿಗೆ ಜತೆಯಾಗಿ ನಟಿಸಿದ ನಾಯಕಿಯರೆಲ್ಲರೂ ಈಗ ಒಂದು ಮಟ್ಟದಲ್ಲಿ ಉತ್ತುಂಗ ಮಟ್ಟದಲ್ಲಿದ್ದಾರೆ. ಈಗ ಯಶ್ ಅವರು ಕೆಜಿಎಫ್ ಪಾರ್ಟ್ 2 ಯಶಸ್ಸಿನ ನಂತರ ಟಾಕ್ಸಿಸ್ ಸಿನಿಮಾದಲ್ಲಿ ನಟಿಸುತ್ತಿದ್ದು, ಹಾಗಾಗಿ ಅವರಿಗೆ ಯಾರು ನಾಯಕಿಯಾಗಿ ನಟಿಸುತ್ತಾರೆ ಎನ್ನುವುದು ಅಭಿಮಾನಿಗಳಲ್ಲಿ ಕುತೂಹಲ ಮೂಡಿಸಿದೆ. ಆದರೂ ಸಹ ಸುಮಾರು ಐದು ಮಂದಿ ನಾಯಕಿಯರಿದ್ದರೂ ಕೂಡ ಇದರಲ್ಲಿ ಯಾರು ಯಶ್ಗೆ ಜೋಡಿಯಾಗಿ ನಟಿಸುತ್ತಾರೆ ಎನ್ನುವುದನ್ನು ಈ ಚಲನಚಿತ್ರ ತಂಡ ಗುಟ್ಟು ಬಿಟ್ಟುಕೊಟ್ಟಿಲ್ಲ.
ಆದರೆ ಅಭಿಮಾನಿಗಳಲ್ಲಿ ಯಶ್ಗೆ ಯಾರು ನಾಯಕಿಯರಾಗಿ ನಟಿಸುತ್ತಾರೆ ಎನ್ನುವುದು ಮಾತ್ರ ಕುತೂಹಲ ಮೂಡಿಸಿದೆ. ಒಟ್ಟಾರೆ ಈ ಚಲನಚಿತ್ರವೂ ಸಹ ಯಶಸ್ಸು ಕಾಣಲಿ ಎನ್ನುವುದು ಅಭಿಮಾನಿಗಳ ಹಾಗೂ ಕನ್ನಡ ಪ್ರೇಮಿಗಳ ಆಶಯವಾಗಿದೆ.